ಮೌನರಾಗ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಕಂಸನು ಅರಮನೆಯಲ್ಲಿ ಹೇಗೆ ಅಧಿಕಾರವನ್ನು ವಹಿಸಿಕೊಂಡನೋ ನೋಡೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕಂಸನೀಗ ಇನ್ನಷ್ಟು ಗರ್ವಿಷ್ಠನಾಗಿ ಅರಮನೆಯಲ್ಲಿ ಎಲ್ಲರ ಮೇಲೆ ಅಧಿಕಾರವನ್ನು ಚಲಾಯಿಸತೊಡಗಿದ. ಉಗ್ರಸೇನ ಮಹಾರಾಜನಿಗೆ ಮಗನ ವರ್ತನೆ ಸರಿ ಎನಿಸಲಿಲ್ಲ. ಮದುವೆ ಮಾಡಿದ್ರೆ ಮಗ ಸರಿ ಹೋಗಬಹುದು ಎಂದುಕೊಂಡು ಉಗ್ರಸೇನ ಮಹಾರಾಜ ಮಗಧ ದೇಶದ ಜರಾಸಂಧನ ಮಕ್ಕಳಾದ ಆಸ್ತಿ ಮತ್ತು ಪ್ರಾಸ್ತಿಯರನ್ನು ತಂದು ಇವನಿಗೆ ಮದುವೆಯನ್ನು ಮಾಡಿಸ್ತಾನೆ. ಸುಂದರಿಯರಾದ ಹೆಂಡತಿಯರನ್ನು ಕಂಡು ಅವರ ಮೋಹದಲ್ಲಿ ಕಂಸ ತನ್ನ ಕೂಗಾಟ ಹಾರಾಟಗಳನ್ನು ಮರೆತ. ಉಗ್ರಸೇನ ಮಹಾರಾಜ ನೆಮ್ಮದಿಯ ನಿಟ್ಟುಸಿರನ್ನು ಬಿಟ್ಟ. ಆದರೆ ಅವನ ಆ ನೆಮ್ಮದಿ ಬಹಳ ಕಾಲ ಉಳಿಯಲಿಲ್ಲ. ಹಿರಿಯರಾದ ಕೆಲವು ಅಧಿಕಾರಿಗಳು ಕಂಸನ ಉದ್ದಟತನವನ್ನು ಪ್ರತಿಭಟಿಸುತ್ತಾರೆ. ಕಂಸ ತನಗೆ ಬೇಕಾದ ಸೈನಿಕರಿಂದ ಅವರನ್ನು ಸೆರೆಮನೆಗೆ ಕಳಿಸ್ತಾನೆ. ವಿಷಯ ತಿಳಿದ ಉಗ್ರಸೇನ ಮಹಾರಾಜ ಮಗನನ್ನು ಆಸ್ಥಾನಕ್ಕೆ ಕರೆಸಿ ಕೇಳ್ತಾನೆ, ಈ ರಾಜ್ಯವನ್ನು ಆಳ್ತಾ ಇರೋನು ನಾನು, ನನ್ನ ಅನುಮತಿ ಇಲ್ಲದೆ ಅವರನ್ನು ಹೇಗೆ ಸೆರೆಮನೆಗೆ ಕಳುಹಿಸಿದೆ ಅಂತ. ಹೀಗೆ ತಂದೆ ಮತ್ತು ಮಗನ ನಡುವೆ ವಾದ ವಿವಾದಗಳು ನಡೆಯುತ್ತೆ. ಮಹಾರಾಜ ತನ್ನ ಖಡ್ಗವನ್ನು ಹಿಡಿದು ಮಗನನ್ನು ಕೊಲ್ಲಲು ಮುಂದಾಗ್ತಾನೆ. ಆದರೆ ಕಂಸ ಅವನನ್ನು ತಡೆದು, ಈ ಮುದುಕನನ್ನು ಸೆರೆಮನೆಯಲ್ಲಿ ಇಡಿ ಎಂದು ಅಲ್ಲಿನ ರಾಜಭಟರಿಗೆ ಹೇಳ್ತಾನೆ. ರಾಜಭಟರು ಕೂಡಲೇ ಉಗ್ರಸೇನ ಮಹಾರಾಜನನ್ನು ಬಂಧಿಸಿ ಅವನನ್ನು ಸೆರೆಮನೆಗೆ ಎಳೆದೊಯ್ದರು. ಕಂಸ ತಂದೆಯ ಸಿಂಹಾಸನದ ಮೇಲೆ ಕುಳಿತು, ಇನ್ನು ಮುಂದೆ ಈ ರಾಜ್ಯಕ್ಕೆ ನಾನು ರಾಜ, ನನ್ನ ಅಪ್ಪಣೆಯನ್ನು ಮೀರಿದವರಿಗೆ ನನ್ನ ತಂದೆಗಾದ ಗತಿಯೇ ಆಗುತ್ತದೆ, ಎಚ್ಚರ ಎಂದು ಹುಂಕರಿಸಿದ. ಸಭೆಯಲ್ಲಿ ನೆರೆದಿದ್ದ ಯಾದವರು ಮನಸ್ಸಿಲ್ಲದಿದ್ದರೂ ಕಂಸನ ಹೆದರಿಕೆಯಿಂದ ಜಯವಾಗಲಿ ಎಂದು ಕೂಗಿ ಜಯಕಾರವನ್ನು ಮಾಡಿದರು.